Shri Siddharudha charitamruta ಅಧ್ಯಾಯ-31. ಕಬೀರದಾಸನನ್ನು ಶಿಷ್ಯನನ್ನಾಗಿ ಮಾಡಿಕೊಂಡದ್ದು. ಈ ಅಧ್ಯಾಯದಲ್ಲಿ ಗೌರಿ ಹುಣ್ಣಿಮೆ ಬಂದಿರಲು ಬಹು ಉತ್ಸಾಹದಿಂದ ಜಾತ್ರೆಯನ್ನು ಮಾಡಿದ್ದು, ನವಲಗುಂದ ನಾಗಲಿಂಗಪ್ಪನವರು ಪ್ರಕಟರಾಗಿ ವಸ್ತ್ರದಾನ ಮಾಡಿದ್ದು, ಒಂದು ದಿನ ಒಬ್ಬ ಬಾಲಕನು ಬಂದು ಅನುಗ್ರಹ ಮಾಡೆಂದು ಕೇಳಲು ಅವನ ಅಧಿಕಾರವನ್ನು ಚೆನ್ನಾಗಿ ಪರೀಕ್ಷಿಸಿ ಅವನಿಗೆ ಈಶಾವಾಸ್ಯೋಪನಿಷತ್ತು ಕರ್ಮಪರವಲ್ಲ ಜ್ಞಾನಪರವೇ ನಿಜವೆಂದು 18 ಮಂತ್ರಗಳನ್ನು ಅರ್ಥ ಮಾಡಿ ಹೇಳಿ ಅವನಿಗೆ ಕಬೀರದಾಸನೆಂದು ಹೆಸರಿಟ್ಟು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡ ವಿಷಯಗಳನ್ನು ವರ್ಣಿಸಲಾಗಿದೆ. ಸ್ತೋತ್ರ. ಸರಸ ನಿಜ ಹೃದಯಾಂಬು ನಿಧಿಯೊಳ್ ಪರಮ ಸುವಿಚಾರದ ಮಥನದಿಂ ದೊರೆತ ಸಿದ್ಧಾರೂಢ ಭಾರತಿ ಚರಿತವೆಂಬ ಮೆರೆವಮೃತಮಂ ಭೂವಲಯದೊಳ್ ನರರ ಜನ್ಮೋದ್ಧಾರಣಾರ್ಥಕ್ಕೆ ಕರುಣದಿಂ ತೆಗೆದಿತ್ತ ಶಿಷ್ಯ ಕಬೀರರಿಗೆ ನಮಿಪೇಂ. ಜಾತ್ರೆ ಮಾಡುವುದನ್ನು ನೇಮಿಸಿದ್ದು ಮತ್ತು ನಾಗಲಿಂಗ ಸಿದ್ಧಾರೂಢರ ಸಂದರ್ಶನ. ಹೀಗೆ ಭಕ್ತರು ಶಾಸ್ತ್ರ ಶ್ರವಣ ಭಜನಾದಿಗಳಲ್ಲಿ ಸಂತೋಷದಿಂದ ಕಾಲ ಕಳೆಯುತ್ತಿರಲು ಗೌರಿ ಹುಣ್ಣಿಮೆ ಬಂದಿತು. ಆಗ ಪ್ರಮುಖರೆಲ್ಲರೂ ಹೋದ ವರ್ಷದಂತೆ ಈ ವರ್ಷವೂ ರಥೋತ್ಸವವನ್ನು ಒಳ್ಳೆ ವಿಜೃಂಭಣೆಯಿಂದ ಸಾಂಗಗೊಳಿಸಬೇಕೆಂದು ಸಕಲ ಸಾಮಗ್ರಿಗಳನ್ನು ಸಿದ್ಧಪಡಿಸಿದರು. ಇದು ಅಲ್ಲದೆ ಕಾರ್ತಿಕ ಶುದ್ಧ ನವಮಿಯಿಂದ ಹುಣ್ಣಿಮೆಯವರೆಗೆ ಮತ್ತು ಶ್ರಾವಣ ಬಹುಳ ನವಮಿಯಿಂದ ಅಮಾವಾಸ್ಯದವರೆಗೆ ಸಪ್ತಾಹ ಹಚ್ಚಿ ಪ್ರಾತಃಕಾಲ ಶಾಸ್ತ್ರಶ್ರವಣ, ಮಧ್ಯಾಹ್ನಕ್ಕೆ ಅನ್ನ ಸಂತರ್ಪಣೆ, ಸಾಯಂಕಾಲ ಕೀರ್ತನೆ, ಮಹಾಪೂಜೆ, ಅನಂತರ ಅನ್ನ ಸಂತರ್ಪಣೆ ಇದರಂತೆ ಪ್ರತಿ ವರ್ಷವೂ ನೆರವೇರಿಸಬೇಕೆಂದು ನಿಶ್ಚಯಿಸಿದರು. ಅದರಂತೆ ಸದ್ಗುರು ಸಿದ್ಧಾರೂಢ ಜಾತ್ರೆಯನ್ನು ಅಸಂಖ್ಯಾತ ಭಕ್ತರನ್ನೊಳಗೊಂಡು ಬಹು ಸಂಭ್ರಮದಿಂದ ನೆರವೇರಿಸಿ ಮುಕ್ತಾಯಗೊಳಿಸಹತ್ತಿದರು. ನವಲಗುಂದ ನಾಗಲಿಂಗಪ್ಪನ ಆಗಮನ. ಒಂದು ದಿನ ಓರ್ವ ಭಕ್ತನು ಭೋಜನಕ್ಕೆಂದು ಸಿದ್ಧರನ್ನು ತನ್ನ ಮನೆಗೆ ಕರೆತಂದನು. ಹೋಗುವ ಕಾಲಕ್ಕೆ ಕಲಘಟಿಗೆಯ ಮಾರ್ಗದಿಂದ ಶ್ರೀ ನಾಗಲಿಂಗಪ್ಪನೆಂಬ ಸತ್ಪುರುಷನು ತನ್ನ ಚಲುವ ಚಟ್ಟಿನ ಪಲ್ಲಕ್ಕಿಯಲ್ಲಿ ಕುಳಿತು ಬರುವಾಗ ಸಿದ್ಧಾರೂಢರನ್ನು ಕಂಡನು. ಆಗ ತನ್ನ ಹತ್ತಿರ ಇದ್ದವರಿಗೆ ಹೇಳಿದನು, ಈಶ್ವರನು ಭೂಮಿಯ ನಟನೆಯನ್ನು ಅರಿಯಲಿಕ್ಕೂ ಮತ್ತು ತ್ರಿಗುಣಾತ್ಮಕ ಪ್ರಕೃತಿಯ ಜನರನ್ನು ಕರ್ಮ, ಉಪಾಸನ, ಜ್ಞಾನಗಳಿಂದ ಪೊರೆಯುತ್ತಾ ನಿಜವಾದ ಅದ್ವೈತ ಧರ್ಮವನ್ನು ಸ್ಥಾಪನೆಗೊಳಿಸಬೇಕೆಂದು ದೇವತೆಗಳೆಲ್ಲರನ್ನೂ ವಂಚಿಸಿ ಕೈಲಾಸವನ್ನು ಬಿಟ್ಟು ಸಾಧು ರೂಪದಿಂದ ಈ ಧರೆಗೆ ಅವತರಿಸಿ ಹುಬ್ಬಳ್ಳಿಪುರದಲ್ಲಿ ಸಿದ್ಧಾರೂಢನೆಂಬ ನಾಮದಿಂದ ಮೆರೆಯುತ್ತಿರುವನು. ಹೀಗೆ ಅಂದವನೇ ಭರ್ರನೆ ತನ್ನ ಪಲ್ಲಕ್ಕಿಯನ್ನು ಇಳಿದು ಸಿದ್ಧನಲ್ಲಿಗೆ ಬಂದನು. ಅವನನ್ನು ಮುಟ್ಟಿ ಅವನು ಹೊದ್ದುಕೊಂಡಿರುವ ಧೋತರವನ್ನು ಸರ್ರನ್ನೆ ಸೆಳೆದು ಚರಚರನೆ ಹರಿದು 5 ತುಂಡು ಮಾಡಿದನು. ಅದರೊಳಗೆ ಒಂದನ್ನು ಗಿಡಕ್ಕೆ ತೂಗು ಹಾಕಿದನು, ಒಂದನ್ನು ಗಾಳಿಪಟದಂತೆ ಹಾರಿಸಿಬಿಟ್ಟನು, ಮತ್ತೊಂದನ್ನು ಕಡ್ಡಿ ಕೆರೆದು ಸುಟ್ಟನು, ಇನ್ನೊಂದನ್ನು ಕೆರೆಯಲ್ಲಿ ತೇಲಿಬಿಟ್ಟನು, ಉಳಿದದ್ದೊಂದನ್ನು ಭೂಮಿಯೊಳು ಹೂಳಿದನು.
ಬಳಿಕ ತಾನು ಹೊತ್ತುಕೊಂಡಿದ್ದ ಬಿಳಿಯ ಕಂಬಳಿಯನ್ನು ಬಹು ಪ್ರೀತಿಯಿಂದ ಸಿದ್ಧನಿಗೆ ಹೊದಿಸಿದನು ಮತ್ತು ಅವನನ್ನು ತನ್ನ ಚಟ್ಟಿನ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿದನು. ಅದನ್ನು ಕಂಡು ಸಿದ್ಧನು, ಸದಯನೇ, ಕುಳಿತವರಾರು, ನಿಂತವರಾರು ಮತ್ತು ಸಂತೋಷದಿಂದ ಇದನ್ನು ಹೊತ್ತವರಾರು ಎಂದನು. ಅಷ್ಟರಲ್ಲಿ ಏನು ಚಮತ್ಕಾರವಾಯಿತೆಂದರೆ ಎತ್ತ ನೋಡಿದರೂ ನಾಗಲಿಂಗಪ್ಪನೇ ಕಾಣಹತ್ತಿದನು. ಆಗ ಸುರರು ಪುಷ್ಪದ ಮಳೆ ಸುರಿಸಿದರು. ಅದರೊಂದಿಗೆ ದೇವದುಂದುಭಿಗಳು ಮೊಳಗಿದವು. ಶಿವಶಕ್ತಿಯರು ಧರಣಿಗೆ ಅವತರಿಸಿ ಸಾನುರಾಗದಿಂದ ಲೀಲೆ ಮಾಳ್ಪುದನ್ನು ಸುರ ನರರೆಲ್ಲರೂ ಕಂಡು ಧನ್ಯರಾದೆವೆಂಬುದೊಂದು ವಾಣಿಯು ನಭದೊಳಗಿನಿಂದ ಕೇಳಿಬಂತು. ಬಳಿಕ ಸಿದ್ಧರ ಶಿಷ್ಯನೋರ್ವನು ಲಲಿತವಾಣಿಯಿಂದ, ನಮ್ಮ ಗುರುಗಳು ನಮಗೆ ಹೇಳದೆ ಎತ್ತ ಹೋದರು ಸ್ವಾಮಿ ಎಂದು ಕೇಳಿದನು. ನಾಗಲಿಂಗಸ್ವಾಮಿ, ಎಲ್ಲ ಕಡೆಗೂ ಎಲ್ಲರನ್ನೂ ಕಾಯುವ ಸದ್ಗುರುವರನನ್ನು ನೀನು ತಿಳಿಯಲಾರೆ, ಅದಕ್ಕೇನು ಮಾಡುವುದು? ಆ ಮಾತಿರಲಿ, ಈಗ ನಿಮ್ಮ ಗುರುಗಳು ಕಡೆ ಓಣಿಯಲ್ಲಿ ವಿಷಮ ಜ್ವರದಿಂದ ಪೀಡಿತಳಾದ ಗುರು ಶಾಂತವ್ವನನ್ನು ನೋಡುವುದಕ್ಕಾಗಿ ಹೋಗಿರುವರು. ಅವರ ಕೃಪೆಯಿಂದ ಈಗ ಅವಳು ಮರಣದಿಂದ ಮುಕ್ತಳಾಗಿರುವಳು. ನಿಮ್ಮ ಗುರುಗಳು ಮರಳಿ ಈಗಲೇ ಬರುವರು ಎಂದರು. ಅಷ್ಟರೊಳಗೆ ಸಿದ್ಧರು ಮಧ್ಯದಲ್ಲಿಯೇ ಇದ್ದರು. ಬಳಿಕ ಗುರು ಶಾಂತವಳೆಂಬ ಸದ್ಭಕ್ತಳು ನಿಷ್ಠೆಯಿಂದ ಅಲ್ಲಿಗೆ ಬಂದು, ನಾನು ಈ ಶ್ರೇಷ್ಠ ಸದ್ಗುರುವಿನ ಕೃಪೆಯಿಂದ ಮರಣ ಬಾಧೆಯಿಂದ ಪಾರಾಗಿ ಮರಳಿ ಹುಟ್ಟಿ ಬಂದಂತಾಯಿತು ಎಂದು ನುಡಿದು ನಾಗಲಿಂಗ ಸ್ವಾಮಿಗಳಿಗೆ ನಮಿಸಿದಳು. ಅವರು ಆಶೀರ್ವದಿಸಿದರು. ಅಷ್ಟರಲ್ಲಿ ಜಗ ಹೊತ್ತುಕೊಂಡು ಬರುತ್ತಿರುವ ಜೋಗುತಿಯನ್ನು ನಾಗಲಿಂಗಪ್ಪನು ಕಂಡನು. ಕೂಡಲೇ ಅದನ್ನು ಕಸಿದುಕೊಂಡು ನೆಲಕ್ಕಪ್ಪಳಿಸಿ ಉಧೋ ಉಧೋ ಅನ್ನುತ್ತಾ ಅವಳ ಸುತ್ತಲೂ 5 ಪ್ರದಕ್ಷಿಣೆ ಹಾಕಿದನು. ಬಳಿಕ ತನ್ನ ಸಡಗರದ ಪಲ್ಲಕ್ಕಿಯಲ್ಲಿ ಕುಳಿತು ಕಡು ಸೊಬಗನ್ನು ಬೀರುತ್ತಾ ಧಾರವಾಡದ ದಾರಿ ಹಿಡಿದು ನಡೆದನು. ನಾಗಲಿಂಗಪ್ಪನು ಪುನಃ ಪ್ರಕಟವಾಗಿ ವಸ್ತ್ರದಾನ ಮಾಡಿದ್ದು. ಬಳಿಕ ಸಿದ್ಧರು ಊಟಕ್ಕೆ ಕರೆಯ ಬಂದ ಸದ್ಭಕ್ತನ ಮನೆಗೆ ಪ್ರಸಾದ ಸೇವಿಸಲಿಕ್ಕೆ ಬಂದಿದ್ದರು. ಅಲ್ಲಿ ಭೋಜನ ಕಾರ್ಯವು ಸಾಂಗತ್ಯವಾಗಿ ಸಾಗಿತ್ತು. ನಾಗಲಿಂಗಪ್ಪನು ಯಾವ ಮಾಯದಿಂದಲೋ ಬಂದು ಆ ಮನೆಯೊಳಗಿನ 2 ಧೋತರ ಹೊರೆಯನ್ನು ಹೊರಗೆ ತಂದು ಬಡವರಿಗೆ ಕೊಡಹತ್ತಿದನು. ಅದನ್ನು ಮನೆಯ ಮಾಲೀಕನು ಕಂಡು ಕೋಪಗೊಂಡು, ಇವನು ನನ್ನ ಮನೆ ಹಾಳು ಮಾಡುವನು ಎಂದು ತಿಳಿದು ಹೊಡೆಯ ಹೋದನು. ಆಗ ಸದ್ಗುರು ಸಿದ್ಧನು, ಏನಿದಯ್ಯ, ಸಾಧುವರನನ್ನು ಹೊಡೆದರೆ ನಿನ್ನ ವಂಶವೇ ನಾಶವಾದೀತು. ನಿನ್ನ ಏಳ್ಗೆಗಾಗಿ ಬಂದೊದಗಿದ ಸುಸಮಯವಿದೆಂದು ತಿಳಿ. ಈಗ ನಿನಗೆ ಹಾನಿಯಾದಂತೆ ತೋರಿದರೂ ಒಂದು ವರ್ಷದೊಳಗಾಗಿ ಸದಯ ನಾಗಲಿಂಗನ ಕೃಪಾಬಲದಿಂದ ನಿನಗೆ ದೊಡ್ಡದೊಂದು ಜವಳಿ ಅಂಗಡಿ ಸ್ಥಾಪಿಸುವ ಬಲ ಬರುವುದು ಎಂದು ಬೋಧಿಸಿದರು. ಆಗ ಆ ಭಕ್ತನು ಸದ್ಗುರುವಿನ ಅಮೃತವಾಣಿಯನ್ನಾಲಿಸಿ ಸಂತೋಷಗೊಂಡು ನಾಗಲಿಂಗೇಶ್ವರನ ಚರಣಕ್ಕೆ ಹಣೆ ಹಚ್ಚಿ ನಮಿಸಿದನು. ಆಗ ನಾಗಲಿಂಗ ಸ್ವಾಮಿಗಳು ಕೃಪಾಶೀರ್ವಾದ ಮಾಡುತ್ತಾ ಅಲ್ಲಿಯೇ ಅದೃಶ್ಯರಾದರು.
ಇತ್ತ ಸಿದ್ಧಾರೂಢರು ಭಕ್ತರನ್ನೊಳಗೊಂಡು ಮಠಕ್ಕೆ ಹಿಂತಿರುಗಿದರು. ಈಶಾವಾಸ್ಯೋಪನಿಷತ್ತು ಬೋಧಿಸಿದ್ದು. ಒಂದು ದಿನ ಸಿದ್ಧಾರೂಢ ಸದ್ಗುರುಗಳು ಶಿಷ್ಯರುಗಳಿಗೆ ಸಮಚಿತ್ತದಿಂದ ಶಾಸ್ತ್ರಶ್ರವಣ ಮಾಡಿಸುತ್ತಿದ್ದರು. ಆ ಸಮಯಕ್ಕೆ ಓರ್ವ ಬಾಲಕನು ಬಂದು ಸಾಷ್ಟಾಂಗದಿಂದ ವಂದಿಸಿ, ಶ್ರೀಮತ್ ಅನಾದಿ ಚಿದ್ಘನ ಸ್ವರೂಪನಾದ ಸದ್ಗುರುವೇ, ಈ ಭವದಾವದಲ್ಲಿ ತೊಳಲಿ ಬಳಲಿ ಬೆಂಡಾಗಿ ಕಡು ದುಃಖದಿಂದ ಬಲು ನೊಂದಿದ್ದೇನೆ. ಈ ದುಃಖವನ್ನು ನೀಗಿಸಿ ನಿತ್ಯ ಸುಖವನ್ನು ಕೊಡುವಾತನು ನೀನೊಬ್ಬನಲ್ಲದೆ ಅನ್ಯ ಬೇರೊಬ್ಬರೂ ಬೇರೊಂದು ಉಪಾಯವೂ ಇಲ್ಲವೆಂದು ವೇದಾಗಮಗಳು ಕೂಗುವುವು. ಇದನ್ನು ಸಜ್ಜನರಾದ ಸಕಲರು ಬಣ್ಣಿಸುವರು. ಇದೆಲ್ಲವನ್ನು ಕೇಳಿ ಅಂತಹ ಸದ್ಗುರುವರನನ್ನು ಅರಸುವುದಕ್ಕಾಗಿ ಅನೇಕ ದೇಶಕೋಶಗಳನ್ನು ಸಂಚರಿಸುತ್ತಾ ಬರುವಾಗ ಹುಬ್ಬಳ್ಳಿಯಲ್ಲಿ ನೆಲೆಸಿರುವ ನಿನ್ನ ವಾರ್ತೆಯನ್ನು ಕೇಳಿ ನಿನ್ನ ಪಾದ ಸನ್ನಿಧಿಗೆ ಬಂದಿದ್ದೇನೆ. ಭವರೋಗ ವೈದ್ಯನೇ, ನನ್ನ ಭವ ದುಃಖವನ್ನು ನಿವಾರಿಸಿ ಮೊದಲಿನ ಆರೋಗ್ಯ ರೂಪ ಸಹಜಾನಂದದಲ್ಲಿ ನೆಲೆಯಾಗಿ ನಿಲ್ಲಿಸು ತಂದೆ ಎಂದು ಆರ್ತತೆಯಿಂದ ಬಂದಿರುವೆನು ಎಂದು ಕೈಜೋಡಿಸಿ ತನ್ನ ಕಾರ್ಪಣ್ಯವನ್ನು ವ್ಯಕ್ತ ಮಾಡುತ್ತಾ ಮುದದಿಂದ ಸ್ತುತಿಸಿ ನೂರ್ಮಡಿಸಿ ಗುರು ಸಮ್ಮುಖದಲ್ಲಿ ನಿಂತುಕೊಂಡನು. ಶ್ರೀ ಗುರುನಾಥನು ಇವನು ಅಧಿಕಾರಿ ಇರುವನೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸಿ ತಿಳಿಯಬೇಕೆಂದು ಅವನಿಗೆ ಉದಾಸೀನ ಮಾಡಿದನು. ಆದರೂ ಧೀರ ಬಾಲಕನು ಅದನ್ನು ತಿಳಿದು, ಗುರುವರನು ನನ್ನ ಅಧಿಕಾರ ಪರೀಕ್ಷಿಸುವುದಕ್ಕೋಸ್ಕರ ಈ ರೀತಿ ಉದಾಸೀನ ಮಾಡಿರುವುದು ನಿಜವು. ನೋಟಕ್ಕೆ ಸುಂದರ ನಯನಗಳು ಎಂದು ಮುಖ್ಯ ಸಾಧನಗಳು ಅಂತೆ ಮಿಗೆ ಮೀರಿ ಸೇವೆಗೈವದೇ ಗುರು ಕರುಣೆಗೆ ಕಾರಣವು ಎಂದು ಮನದಲ್ಲಿ ತಿಳಿದು ಅಂದಿನಿಂದ ನಿರಭಿಮಾನದಿಂದ ಸೇವೆ ಮಾಡತೊಡಗಿದನು. ಗುರುಗಳು ಒಂದೊಂದು ಸಲ ಅನ್ನವನ್ನು ಕೊಡದಿದ್ದರೂ ಹಸಿವೆ ಪೀಡಿಸುತ್ತಿದ್ದರೂ ಸದ್ಭಾವದಿಂದೊಡಗೂಡಿ ನಿಷ್ಠೆಯಿಂದ ಬಿಡದಲೇ ಸೇವೆ ಮಾಡುತ್ತಿದ್ದನು. ಅದನ್ನು ಸಿದ್ಧಾರೂಢರು ಕಂಡು ಸಂತೋಷಗೊಂಡು ಅವನಿಗೆ ಕಬೀರದಾಸನೆಂದು ನಾಮಕರಣ ಮಾಡಿದರು. ಅಧಿಕಾರಿಯ ಪರೀಕ್ಷೆ. ಕಬೀರನನ್ನು ತಮ್ಮ ಹತ್ತಿರ ಕುಳ್ಳಿರಿಸಿಕೊಂಡು ಮುಮುಕ್ಷುತ್ವಕ್ಕೆ ಮುಖ್ಯವಾಗಿರುವ ವಿವೇಕಾದಿ ನಾಲ್ಕು ಸಾಧನಗಳು ಇವನಿಗೆ ಚೆನ್ನಾಗಿ ಆಳವಟ್ಟಿರುವವೋ ಇಲ್ಲವೋ ತಿಳಿಯಬೇಕೆಂಬ ಕುತೂಹಲದಿಂದ ಕಬೀರನಿಗೆ ಪ್ರಶ್ನೆ ಮಾಡ ಹತ್ತಿದರು. ಜ್ಞಾನದಿಂದ ಸಾಧಿಸಿಕೊಳ್ಳುವ ಮೋಕ್ಷಕ್ಕೆ ಕುಂದಿಲ್ಲದ ವಿವೇಕ ಒಂದಿದ್ದರೆ ಸಾಕು. ಮಿಕ್ಕ ಸಾಧನಗಳಾದ ವೈರಾಗ್ಯ, ಶಮಾಧಿ, ಷಟ್ ಸಂಪತ್ತು, ಮುಮುಕ್ಷುತ್ವಗಳು ಏತಕ್ಕೆ ಬೇಕು ಎಂದರು. ವಿರಾಗಿ ಜನವಂದ್ಯನೇ, ಮುಕ್ತಿದಾಯಕನೇ, ಸದ್ಗುರುವೇ, ವಿರತಿಯಿಲ್ಲದೆ ಸನ್ನುತವಾದ ವಿವೇಕವು ನಿಲ್ಲಲಾರದು ಎಂದನು. ಹಾಗಾದರೆ ವಿವೇಕ, ವಿರತಿ ಇವೆರಡೇ ಸಾಕು, ಮುಂದಿನ ಸಾಧನಗಳು ಯಾತಕ್ಕೆ ಬೇಕು ಎಂದು ಕೇಳಿದರು. ಕಬೀರನು, ಪರೀಕ್ಷಕ ಕರುಣಾಳುವೇ, ಷಟ್ ಸಂಪತ್ತು ಇರದಿದ್ದರೆ ಪ್ರಾಪ್ತವಾದ ವೈರಾಗ್ಯವು ನಿಲ್ಲಲಾರದು. ಆದ ಕಾರಣ ಈ ಆರೂ ಸಂಪತ್ತುಗಳಲ್ಲಿ ಒಂದನ್ನಾದರೂ ಬಿಡಕೂಡದು. ಅದೇಕೆಂದರೆ ಶರೀರವೆಂಬ ರಥಕ್ಕೆ ಇಂದ್ರಿಯಗಳೇ ಕುದುರೆಗಳು, ಮನಸ್ಸೇ ಕಡಿವಾಣವು, ಬುದ್ಧಿಯೇ ಸಾರಥಿಯು ಮತ್ತು ಜೀವಾತ್ಮನೆಂಬುವನೇ ರಥಿಕನು. ಬುದ್ಧಿ ಎಂಬ ಸಾರಥಿಯು ತನ್ನ ಹಯಗಳೆಂಬ ಇಂದ್ರಿಯಗಳನ್ನು ಮನವೆಂಬ ಕಡಿವಾಣದಿಂದ ಬಿಗಿಹಿಡಿದು ಸನ್ಮಾರ್ಗದೊಳು ರಥವನ್ನು ನಡೆಸಿದ್ದಾದರೆ ತನ್ನ ನಿಜ ಸದನಕ್ಕೆ ಸುರಕ್ಷಿತವಾಗಿ ಒಡೆಯನು ತಲುಪುವನು.
ಇದನ್ನು ವಿಚಾರಿಸಲಾಗಿ ಸಾರಥಿಯನ್ನು ಅನುಸರಿಸಿ ಕಡಿವಾಣವು, ಕಡಿವಾಣವನ್ನನುಸರಿಸಿ ಕುದುರೆಗಳು, ಅವುಗಳನ್ನನುಸರಿಸಿ ರಥವು, ರಥವನ್ನು ಅನುಸರಿಸಿ ರಥಿಕನೂ ಇರಬೇಕು. ಆದ ಕಾರಣ ಮನಸ್ಸನ್ನು ಸ್ವಾಧೀನದಲ್ಲಿ ಇಟ್ಟುಕೊಳ್ಳಬೇಕಾದರೆ ಶಮಾಧಿ ಷಟ್ ಸಂಪತ್ತುಗಳು ಬೇಕೇ ಬೇಕು. ಮನೋನಿಗ್ರಹ ರೂಪವೇ ಶಮೆ, ಇಂದ್ರಿಯ ನಿಗ್ರಹ ರೂಪವೇ ದಮೆ, ಇವು ಅವಶ್ಯವಾಗಿರುವುವು. ಇದರಂತೆ ಚಂಚಲವಾದ ಕೆಡುಕು ಮನಸ್ಸನ್ನು ನಿಗ್ರಹಿಸದೆ ಇಂದ್ರಿಯಗಳ ಇಚ್ಛೆಗಳು ಅಡಗಲಾರವು. ಅದಕ್ಕಾಗಿ ದಮೆಯು ಶಮೆಯನ್ನು ಇಚ್ಛಿಸುವುದು. ಶ್ರುತಿ ಗುರುಗಳಲ್ಲಿ ದೃಢ ವಿಶ್ವಾಸ ಪುಟ್ಟಿಸಲಿಕ್ಕೆ ಶ್ರದ್ಧೆಯು ಮುಖ್ಯ ಬೇಕು. ಇಂದ್ರಿಯಗಳು ಚಂಚಲವಾದರೆ ಶ್ರದ್ಧೆಯು ಉಳಿಯಲಾರದು. ಅದಕ್ಕಾಗಿ ಶ್ರದ್ಧೆಯು ದಮೆಯನ್ನು ಇಚ್ಛಿಸುವುದು. ಇನ್ನು ಮನಸ್ಸನ್ನು ಚಲಿಸದಂತೆ ಸ್ಥಿರಗೊಳಿಸುವುದೇ ಶಾಂತಿಯು. ಗುರುವಚನದಲ್ಲಿ ಸಂಶಯಾತ್ಮಕ ಮನಸ್ಸನ್ನು ಅಡಗಿಸದಿದ್ದರೆ ಚಂಚಲಾತ್ಮಕ ಚಿತ್ತವು ಏಕಾಗ್ರವನ್ನು ಹೊಂದಲಾರದು. ಆದ ಕಾರಣ ಶಾಂತಿಯು ಶ್ರದ್ಧೆಯನ್ನು ಅಪೇಕ್ಷಿಸುವುದು. ತೊರೆದಿರುವ ವಿಷಯಗಳು ತಾವಾಗಿ ಬಂದು ಪ್ರಾಪ್ತವಾದರೂ ಅವುಗಳಿಗೆ ಮನಸ್ಸನ್ನು ಹರಿಯಗೊಡದೆ ಛಲದಿಂದ ನಿಲ್ಲಿಸುವುದೇ ಉಪರತಿಯು. ಇಲಿಯನ್ನು ಮುರಿದು ತಿನ್ನುತ್ತಿರುವ ಬೆಕ್ಕನ್ನು ಎಷ್ಟೇ ಪ್ರೀತಿಯಿಂದ ಹಾಲು ಬೆಣ್ಣೆಗಳಿಂದ ಸಲುಹಿದರೂ ಅದರ ಹತ್ತಿರ ಇಲಿಯು ಬಂದರೆ ಆ ಬೆಕ್ಕು ಜಪ್ಪಿಸಿ ಅದನ್ನು ಹಿಡಿದುಕೊಂಡು ತಿನ್ನುವುದು. ಅದರಂತೆ ಮನಸ್ಸು ಬೆಕ್ಕಿನಂತೆ ಇರುವ ಕಾರಣ ಉಪರತಿಯು ಶಮೆಯನ್ನು ಇಚ್ಛಿಸುವುದು. ಶರೀರಕ್ಕಾಗುವ ಕ್ಷುಧೆ ಮತ್ತು ಶೀತೋಷ್ಣಾದಿ ದ್ವಂದ್ವ ದುಃಖಗಳನ್ನು ಸಹಿಸುವುದೇ ತಿತಿಕ್ಷೆ ಎಂದು ಹೇಳಿಸಿಕೊಳ್ಳುವುದು. ನಿರುತ ಅಂತರ ವೃತ್ತಿಯಾಗಿರುವ ಉನ್ಮನವು ದ್ವಂದ್ವ ದುಃಖಗಳನ್ನು ಸಹಿಸಿಕೊಳ್ಳುವುದು. ಪರಂತು ಮನಸ್ಸು ಬಹಿರ್ಮುಖವಾದರೆ ದ್ವಂದ್ವ ದುಃಖಗಳನ್ನು ಸಹಿಸಿಕೊಳ್ಳಲಾರದು. ಅದಕ್ಕಾಗಿ ಶಮೆಯು ತಿತಿಕ್ಷೆಯನ್ನು ಬಯಸುವುದು. ಹೀಗೆ ಅವು ಒಂದನ್ನೊಂದು ಬಯಸುತ್ತಿರಲು ಶಮಾಧಿ ಷಟ್ಗುಣಗಳು ಗುರುನಾಥ ಇವು ಮುಖ್ಯವಾಗಿ ಬೇಕೇ ಬೇಕು ಎಂದು ಶಮಾಧಿ ಗುಣಗಳನ್ನು ಬಿತ್ತರಿಸಿ ನಮಿಸಿದನು. ಸದ್ಗುರುಗಳು ಇವನು ನುಡಿದಂತೆ ತನ್ನ ಭಾವದಂತೆ ಕೆಡದಂತೆ ಇಟ್ಟುಕೊಂಡಿರುವನೋ ಇಲ್ಲವೋ ತಿಳಿಯಬೇಕು ಎಂದು ಮತ್ತೆ ಪ್ರಶ್ನಿಸಿದರು. ಕಬೀರ, ಈ ಸಾಧನ ಚತುಷ್ಟಿಗಳೇ ಜೀವರುಗಳ ಮರಣಕ್ಕೆ ಮದ್ದು. ಆದ ಕಾರಣ ನೀನು ಇವುಗಳನ್ನು ಅಪೇಕ್ಷಿಸದೆ ಯಾಮಳ ಶಾಸ್ತ್ರವನ್ನು ತಿಳಿದುಕೊಳ್ಳುವುದರಿಂದ ಜನವಶ, ರಾಜ್ಯವಶ ಮೊದಲಾದವುಗಳು ನಿನಗೆ ಸಿದ್ಧಿಸುವುವು. ಅದನ್ನು ಬೋಧಿಸುವೆನು ಕೇಳು ಎಂದರು. ಅದಕ್ಕೆ ಕಬೀರನು ಹರುಷದಿಂದ, ಗುರುನಾಥ, ತಾವು ಹೇಳುವ ಎಲ್ಲ ಸಿದ್ಧಿಗಳು ಇಹದಲ್ಲಿ ಮಾತ್ರ ಸುಖವನ್ನು, ಪರದಲ್ಲಿ ದುಃಖವನ್ನು ಕೊಡುವುವು. ಇದನ್ನು ಅರಿತು ಅವುಗಳನ್ನು ತೊರೆದು ಬಿಟ್ಟಿರುವೆನು ಎಂದನು. ಹಾಗಾದರೆ ನೀನು ಚಂದದಿಂದ ಪರಸುಖಕ್ಕೆ ಸಾಧನಗಳಾದ ಉಪಾಸನಾಸಿ ಯೋಗ ಸಾಧನಗಳನ್ನು ಅರಿತುಕೋ ಎಂದರು. ಅದಕ್ಕೆ ಕಬೀರನು, ಹೇ ದೀನರಕ್ಷಕ, ಪರಲೋಕ ಸುಖಗಳು ಕರ್ಮರಚಿತಗಳಾಗಿರುವುವು. ಅವುಗಳ ಫಲವನ್ನು ಶೀಘ್ರದಲ್ಲಿ ಪ್ರೀತಿಯಿಂದ ಭೋಗಿಸಲು ಅವು ನಶಿಸುತ್ತಾ ಕೊನೆಗೆ ಕಡು ದುಃಖ ಕೊಡುವುವು. ಇದಕ್ಕೆ ಶ್ರುತಿ ಪ್ರಮಾಣವುಂಟು.
ಯಥೇಹ ಕರ್ಮಚಿತಾನ್ ಲೋಕಕ್ಷೀಯತೆ ತಥೈವಾಮೃತ ಕರ್ಮಚಿತ ಲೋಕಾಹ ಕ್ಷೀಯಂತೆ. ಹೀಗೆ ಹೇಳಿರುವುದರಿಂದ ಅವುಗಳನ್ನು ನಾನು ಚಿಂತಿಸದೆ ತೊರೆದಿರುವೆನು ಎಂದನು. ಪುನಃ ಗುರುಗಳು, ನೀನು ಇಹದಲ್ಲಿ ಪರಮ ವಿಷಯಾದಿಗಳನ್ನು ಸಾಧಿಸಿ ಸಂತತ ಸುಖವನ್ನು ಹೊಂದಬಹುದಲ್ಲವೇ? ಶಾಂತಮಯ ಗುರುವೇ, ವಿಷಯ ಸುಖವಾದರೂ ಅಮೃತತ್ವವಲ್ಲ. ಅದಕ್ಕೆ ಪ್ರಮಾಣವೇನೆಂದರೆ, ನ ಕರ್ಮಣ ನ ಪ್ರಜೆಯ ನ ಧನೇನ ನ ಬಹುನಾ ಶ್ರುತೇನ ತ್ಯಾಗೇ ನೈಕೆ ಅಮೃತತ್ವ ಮಾನಶುಹು. ಇಹ ಪರಭೋಗಗಳ ಇಚ್ಛೆಗಳನ್ನು ತಾನು ತ್ಯಾಗ ಮಾಡದೆ ಅನಂತವಾದ ಅಮೃತತ್ವ ಸುಖವು ದೊರೆಯಲಾರದೆಂದು ನಿಶ್ಚಯಿಸಿ ಅವೆರಡನ್ನು ತ್ಯಾಗ ಮಾಡಿ ನಿನ್ನ ಪಾದ ಪದ್ಮಗಳಲ್ಲಿ ತುಂಬಿರುವ ಸುವಿದ್ಯೆ ಸುವಿಚಾರಗಳೆಂಬ ಮಧುರ ಮಕರಂದಕ್ಕೆ ಮುಮುಕ್ಷುವಾದ ನಾನು ತುಂಬಿಯಾಗಿ ಬಂದು ಎರಗಿರುವೆ, ನನ್ನನ್ನು ಪೊರೆಯಬೇಕು ಎಂದು ಕಬೀರನು ಪ್ರಾರ್ಥಿಸಿಕೊಂಡನು. ಸಿದ್ಧ ಸದ್ಗುರುಗಳು ಇವನು ಯೋಗ್ಯ ಅಧಿಕಾರಿ ಇರುವನೆಂದು ತಿಳಿದು ಅವನಿಗೆ ದೀಕ್ಷೆಯನ್ನಿತ್ತು, ಈಗ ನಿನ್ನ ಅಭಿಪ್ರಾಯವು ಏನಿರುವುದು ಎಂದು ಕೇಳಿದರು. ಆಗ ಕಬೀರನು ಗುರುವಿಗೆ ನಮ್ರ ಭಾವದಿಂದ ವಂದಿಸಿ ಆನಂದ ಪ್ರಫುಲ್ಲವದನವುಳ್ಳವನಾಗಿ ತನ್ನ ಮನಸ್ಸಿಗೆ ಬಂದ ಸಂಶಯಗಳನ್ನು ಕೇಳಲಾರಂಭಿಸಿದನು. ಕೃಪಾನಿಧಿಯೇ, ಈಶಾವಾಸ್ಯೋಪನಿಷತ್ತು ಇದು ಕರ್ಮಪರವೋ ಜ್ಞಾನಪರವೋ? ಈ ನನ್ನ ಸಂಶಯವನ್ನು ದೂರ ಮಾಡಬೇಕು ಎಂದು ಬಿನ್ನವಿಸಿಕೊಂಡನು. ಸದ್ಗುರುನಾಥನು, ಕಬೀರ, ಮೊದಲು ನಿನಗೆ ಶ್ರುತಿಯಲ್ಲಿ ಹೇಳಿರುವ ಷಡ್ಲಿಂಗಗಳನ್ನು ಬೋಧಿಸುವೆನು. ಅದರಿಂದ ನಿನ್ನ ಸರ್ವ ಸಂಶಯಗಳು ನಾಶವಾಗಿ ತೀವ್ರ ಜ್ಞಾನವಾಗುವುದು. ಶಿವಜೀವರ ಅಭೇದ ನಿಶ್ಚಯಕ್ಕೆ ಇವು ಮುಖ್ಯವಾಗಿರುವುವು. ಪ್ರಕರಣದ ಆರಂಭದಲ್ಲಿ ಹೇಳಿದ ಅರ್ಥವನ್ನೇ ಅಂತ್ಯದಲ್ಲಿ ಮುಗಿಸುವುದು. ಉಪಕ್ರಮ ಉಪಸಂಹಾರ ಎಂಬುದೇ ಮೊದಲನೇ ಲಿಂಗವು. ಅದ್ವೈತಾರ್ಥವನ್ನು ಪುನಃ ಪುನಃ ಬೇರೆ ಬೇರೆ ಯುಕ್ತಿಗಳಿಂದ ಪ್ರತಿಪಾದಿಸುವುದೇ ಅಭ್ಯಾಸವೆಂಬ ಎರಡನೇ ಲಿಂಗವು. ಉಪನಿಷತ್ ಪ್ರಮಾಣವನ್ನು ತೊರೆದು ಅನ್ಯ ಪ್ರಮಾಣಗಳಿಂದ ಬ್ರಹ್ಮವನ್ನು ತಿಳಿಯಲಾರದು ಎಂದು ಹೇಳುವುದೇ ಅಪೂರ್ವತ. ಇದು ಮೂರನೇ ಲಿಂಗವು. ನಿಶ್ಚಯವಾದ ಅದ್ವೈತ ಬ್ರಹ್ಮಜ್ಞಾನದಿಂದ ಜನ್ಮಾದ್ಯನರ್ಥಗಳೇನೂ ತೋರದಂತೆ ದುಃಖಗಳ ಅತ್ಯಂತ ನಿವೃತ್ತಿ ಬ್ರಹ್ಮಪ್ರಾಪ್ತಿ ಎಂದು ಹೇಳಿಕೊಳ್ಳುವುದೇ ಫಲ. ಇದುವೇ ನಾಲ್ಕನೇ ಲಿಂಗವು. ಭೇದಜ್ಞಾನದ ನಿಂದೆಯನ್ನು ಅಭೇದ ಜ್ಞಾನದ ಸ್ತುತಿಯನ್ನೂ ಮಾಡುವ ವಾಕ್ಯಗಳೇ ಅರ್ಥವಾದ. ಇದು ಐದನೇ ಲಿಂಗವು. ಬಳಿಕ ಅದ್ವೈತಕ್ಕನುಗುಣವಾಗಿ ದೃಷ್ಟಾಂತಗಳನ್ನು ಹೇಳುವುದೇ ಉಪಪತ್ತಿ. ಇದು ಆರನೇ ಲಿಂಗವಾಗಿರುವುದು. ಈ ಪ್ರಕಾರ ಶ್ರುತ್ಯಾನುಸಾರ ಷಡ್ಲಿಂಗಗಳನ್ನು ನೀನು ತಿಳಿದುಕೊಂಡರೆ ಶ್ರುತಿಗಳನ್ನು ಶೋಧಿಸುವ ಬಲ ಬರುವುದು. ಅದರಿಂದ ಜ್ಞಾನವಾಗಿ ಮುಕ್ತಿಯು ಲಭಿಸುವುದು. ಈಶಾವಾಸ್ಯೋಪನಿಷಲ್ಲಿಂಗ ಪ್ರಾರಭ್ಯತೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಓಂ ಶಾಂತಿ ಶಾಂತಿ ಶಾಂತಿ. ಈಶಾವಾಸ್ಯ ಮುಪಕ್ರಮೋಪಸಂಹಾರಃ ಸಪರ್ಯಗಾತ್ ಅನೇಜದೇಕಮಿತ್ಯಾದ್ಯೋ ಭಾಸಸ್ತಸ್ಯಾದ್ವಯಸ್ಯ ಚ. ಉಪಸಂಹಾರ ಒಂದನೇ ಲಿಂಗ. ಓಂ ಈಶಾವಾಸ್ಯಮಿದಂ ಸರ್ವಂ. ಆಭರಣಗಳೆಲ್ಲವೂ ಸುವರ್ಣದಿಂದ ಆವರಿಸಲ್ಪಟ್ಟಂತೆ ಸರ್ವ ಜಗತ್ತು ಈಶನಿಂದ ಆವೃತವಾಗಿದೆ ಎಂದು ಪ್ರಥಮ ಮಂತ್ರವು ಉಪಕ್ರಮವನ್ನು ಮಾಡಿ ತೋರಿಸುತ್ತದೆ. ಪರಶಿವನು ಈ ಭುವನವನ್ನು ನಿರ್ಲೇಪದಿಂದ ನಾಲ್ಕು ದಿಕ್ಕಿಗೂ ವ್ಯಾಪಿಸಿ ಸದ್ರೂಪದಿಂದಿದ್ದು ಚಿದ್ರೂಪದಿಂದ ಪ್ರಕಾಶಿಸುತ್ತಿರುವನು ಎಂಬರ್ಥವನ್ನು ಪ್ರತಿಪಾದಿಸುವ ಎಂಟನೇ ಮಂತ್ರವು ಉಪಸಂಹಾರ ಮಾಡುವುದು. ಅನೇಜದೇಕಂ ಮನಸೋಜವೀಯೋ ನೈನದ್ದೇವ ಆಪ್ನುವನ್ ಪೂರ್ವಮರ್ಷತ್ ತದ್ಧಾವತೋ ಜ್ಞಾನತ್ಯೇತಿ ತಿಷ್ಠತ್ತಸ್ಕಿನ್ನಪೋ ಮಾತರಿಶ್ವಾ ದಧಾತಿ. ಅಭ್ಯಾಸ ಎರಡನೇ ಲಿಂಗ. ಪರಾತ್ಪರನಾದ ಆತ್ಮನು ಸ್ವಲ್ಪವಾದರೂ ಚಲಿಸದೆ ಮನಸ್ಸಿಗಿಂತ ಪೂರ್ವದಲ್ಲಿಯೇ ವಿದ್ಯಮಾನನು, ಅಂದರೆ ಇದ್ದ ಸ್ಥಿತಿಯಲ್ಲಿ ಇದ್ದಂತಿರುವನು. ನಿಂತಲ್ಲಿಯೇ ನಿಂತವನಾದರೂ ಓಡುವವರನ್ನು ಹಿಂದೆ ಸರಿಸುವವನು, ಜಗತ್ತನ್ನು ತುಂಬಿಯೂ ಅಚಲನು. ಇದು ಅದ್ವೈತ ಪರವಾಗಿ ಅಭ್ಯಾಸ ಲಿಂಗವೆನಿಸುವುದು. ಅಪೂರ್ವತಾ ಮೂರನೇ ಲಿಂಗ. ತನು ಮನ ಜಗತ್ತು ಇವೆಲ್ಲವ ಬಿಡದೆ ಅನುಮತದಿಂದ ಅಂತರಾತ್ಮನಾಗಿ ಆ ಪರಮಾತ್ಮನೇ ಇರುವನು ಎಂಬುದನ್ನು ಗ್ರಹಿಸುವುದು. ನೈನದ್ದೇವಾ ಅಪೂರ್ವತ್ವಂ ಫಲಂ ಮೋಹಾದ್ಯಭಾವಕಂ ಕುರ್ವನ್ನಿತ್ಯನುವಾದೈವ ಸೂರ್ಯಭೇದ ವಿನಿಂದನಂ. ನೈನದ್ದೇವಾ ಅಪ್ನುವನ್ ಪೂರ್ವಮರ್ಷತ್. ಚಿನುಮಯಾತ್ಮನಾದ ಆತ್ಮನು ಇಂದ್ರಿಯಗಳಿಗೆ, ಮನಸ್ಸಿಗೆ ಮತ್ತು ಪ್ರತ್ಯಕ್ಷಾದಿ ಪ್ರಮಾಣಗಳಿಗೆ ಅಗೋಚರನು ಎಂಬ ಅರ್ಥವನ್ನು ಈ ಉಪನಿಷತ್ತಿನ ಮಂತ್ರವು ಹೇಳಿರುವುದು. ಇದು ಅಪೂರ್ವತೆ ಎನಿಸುವುದು. ನಾಲ್ಕನೇ ಲಿಂಗಫಲ. ತತ್ರಕೋ ಮೋಹಖ ಶೋಕ ಏಕತ್ವ ಮನುಪಶ್ಯತಃ. ಆ ಪರಮಾತ್ಮನನ್ನು ತಿಳಿದ ಮಹಾತ್ಮನಿಗೆ ಈ ಜಗತ್ತಿನಲ್ಲಿ ಮೋಹವೆಂಬುದು, ದುಃಖವೆಂಬುದು ಎಲ್ಲಿರುವುದು? ಇಲ್ಲವೆಂಬ ಅರ್ಥವನ್ನು ತೋರಿಸುವುದೇ ಫಲವೆನಿಸುವುದು. ಐದನೇ ಲಿಂಗ ಅರ್ಥವಾದ ಅಸುರ್ಯಾನ ಮತೆ ಲೋಕ ಅಂದೇನ ತಮಸಾವೃತಾಃ ಎಂಬ ಮಂತ್ರವು ಅಸುರ ಜನರಲ್ಲಿರುವ ಭೇದ ಜ್ಞಾನವನ್ನು ನಿಂದಿಸಿ ಅಭೇದ ಜ್ಞಾನವನ್ನು ಸ್ತುತಿ ಮಾಡುವುದು. ಇದೇ ಅರ್ಥವಾದವು. ಆರನೇ ಲಿಂಗ ಉಪಪತ್ತಿ. ತಸ್ಮಿನ್ನಪೋ ಮಾತರಿಶ್ವೇತ್ಯುಪಪತ್ತಿ ಪ್ರದರ್ಶಿತ ಏತೈರೀಶೋಪನಿಷದೋದ್ವೈ ತೇ ತಾತ್ಪರ್ಯಮಿಷ್ಯತೆ ತಸ್ಮಿನ್ನ ಪೋಮಾತರಿಶ್ವಾ ದಧಾತಿ. ಇದು ಆರನೇ ಮಂತ್ರವು. ಇದು ಪರಮಾತ್ಮನ ಚೇತನ ಸ್ವರೂಪ ಬೋಧಕವು. ಆತ್ಮನು ವಾಯು ಜಲಂಗಗಳನ್ನು ಧರಿಸಿ ನಿಂತಿದ್ದರೂ ಅಭೇದ ಸ್ವರೂಪವನ್ನು ಪ್ರತಿಪಾದಿಸುತ್ತದೆ. ಇದೇ ಪರತರವಾದ ಉಪಪತ್ತಿ ಎಂದು ಹೇಳಿಸಿಕೊಳ್ಳುವುದು. ಇವೇ ಶ್ರುತಿ ತಾತ್ಪರ್ಯ ನಿರ್ಣಯ ಲಿಂಗಗಳನ್ನು ನಿಜಗುಣರು ವಿವೇಕ ಚಿಂತಾಮಣಿ ಎಂಬ ಗ್ರಂಥದಲ್ಲಿ ಉಪಕ್ರಮೋಪಸಂಹಾರ, ಅಭ್ಯಾಸ, ಪೂರ್ವತೆ, ಫಲ, ಅರ್ಥವಾದ ಮತ್ತು ಉಪಪತ್ತಿ ಎಂದು ವಿವರಿಸಿದ್ದಾರೆ. ಛಾಂದೋಗ್ಯಾದಿ ಶ್ರುತಿಗಳಲ್ಲಿಯೂ ಪ್ರಥಮ ಭಾಗದಲ್ಲಿ ಸೃಷ್ಟಿಗಿಂತ ಮೊದಲು ಈ ಜಗತ್ತು ಸದ್ರೂಪ ಬ್ರಹ್ಮವಿತ್ತೆಂದು, ಆ ಬ್ರಹ್ಮಕ್ಕೆ ಸ್ವಗತಾದಿ ಭೇದತ್ರಯಗಳನ್ನು ನಿರಾಕರಿಸುತ್ತಾ ಅಖಂಡ ಸಚ್ಚಿದಾನಂದ ಬ್ರಹ್ಮ ಒಂದೇ ಇತ್ತೆಂದು ಹೇಳುವುದೇ ಉಪಕ್ರಮವು. ಪ್ರಕರಣ ಪರಿಸಮಾಪ್ತಿ ಕಾಲದಲ್ಲಿ ನಾಮರೂಪ ಪ್ರಪಂಚಕ್ಕೆ ಆ ಪರಬ್ರಹ್ಮದಲ್ಲಿ ಲಯವನ್ನು ಹೇಳಿ ಪ್ರತ್ಯಗಾತ್ಮನಿಗೂ ಬ್ರಹ್ಮಕ್ಕೂ ಏಕತ್ವವನ್ನು ಬೋಧಿಸುತ್ತಾ ಬ್ರಹ್ಮವು ಅದ್ವಿತೀಯವೆಂದು ಹೇಳುವುದೇ ಉಪಸಂಹಾರವು. ಈ ಉಪಕ್ರಮ ಉಪಸಂಹಾರ ಇವೆರಡೂ ಕೂಡಿ ಪ್ರಥಮ ಲಿಂಗವೆಂದು ಹೇಳಿಸಿಕೊಳ್ಳುವುದು. ತತ್ವಮಸ್ಯಾದಿ ಮಹಾವಾಕ್ಯಗಳಿಂದ ಪ್ರಕರಣ ಮಧ್ಯದಲ್ಲಿ ಪ್ರತ್ಯಗಾತ್ಮನೇ ಪರಬ್ರಹ್ಮವೆಂದು ಪುನಃ ಪುನಃ ಹೇಳುವುದೇ ಅಭ್ಯಾಸವೆನಿಸುವುದು. ಆ ಪ್ರತ್ಯಗಾತ್ಮಕನಾದ ಪರಮಾತ್ಮನು ಪ್ರತ್ಯಕ್ಷಾದಿ ಪ್ರಮಾಣಗಳಿಗೆ ಅತೀತನೆಂದು ಅಗೋಚರನೆಂದು ಹೇಳುವುದೇ ಅಪೂರ್ವತೆ ಎನಿಸುವುದು. ಆತ್ಮವೊಂದನ್ನು ತಿಳಿದರೆ ಸರ್ವವೂ ತಿಳಿದಂತಾಗುವುದು ಎಂದು ಉಪದೇಶಿಸುವುದೇ ಫಲ. ಪ್ರತ್ಯಗಾತ್ಮರೂಪ ನಿರ್ವಿಕಾರ ಬ್ರಹ್ಮಕ್ಕೆ ಸ್ಥಿತಸ್ಯ ಗತಿಶ್ಚಿಂತನೀಯ ಎಂಬ ನ್ಯಾಯ ಉಂಟಾಗಿ ಜಗತ್ಸೃಷ್ಟಾದ್ಯನುಪ್ರವೇಶಾಂತವಾದ ಪಂಚಕೃತ್ಯ ಕರ್ತೃತ್ವವನ್ನು ಹೇಳುವುದೇ ಅರ್ಥವಾದವೆನಿಸುವುದು. ಬಳಿಕ ಘಟ್ಟಕ್ಕೆ ಮೃತ್ತಿಕೆ ತಂತುವಿಗೆ ಊರ್ಣನಾಭಿ ಅಂದರೆ ಜೇಡರ ಹುಳ ಕಾರಣಗಳಾದಂತೆ ಜಗತ್ತಿಗೆ ಬ್ರಹ್ಮವೇ ಕಾರಣವೆಂದು ಹೇಳುವುದೇ ದೃಷ್ಟಾಂತವೆಂದು ನಿರ್ಣಯಿಸಿದ್ದಾರೆ. ಈ ಆರು ಲಿಂಗಗಳನ್ನು ನಿರ್ಣಯಿಸುವ ಈಶಾವಾಸ್ಯೋಪನಿಷತ್ತಿನ ಸಾರವನ್ನು ಅರಿತದ್ದಾದರೆ ಅದ್ವೈತ ಬ್ರಹ್ಮವೇ ತೋರುವುದು. ಇದನ್ನು ಸರ್ವ ಮುನಿಗಳು ಅಂಗೀಕಾರ ಮಾಡಿರುವರು. ಆದ ಕಾರಣ ಈಶಾವಾಸ್ಯೋಪನಿಷತ್ತು ಕರ್ಮಪರವಲ್ಲ ಜ್ಞಾನಪರವೇ ಇರುವುದು ಎಂದು ಕಬೀರಗೆ ಬೋಧಿಸಿದರು. ಈ ಪ್ರಕಾರ ಸದ್ಗುರುಗಳು ಷಡ್ಲಿಂಗಗಳನ್ನು ಸಂತೋಷದಿಂದ ಬೋಧಿಸಲು ಕಬೀರನಿಗೆ ಕಾಡುತ್ತಿರುವ ಸಂಶಯವೆಂಬ ಭೂತವು ಸಂಪೂರ್ಣವಾಗಿ ಬಿಟ್ಟು ಹೋಯಿತು. ಭ್ರಾಂತಿಯನ್ನು ನಾಶ ಮಾಡುವ ಉಪನಿಷತ್ತಿನಲ್ಲಿರುವ ಮಂತ್ರಗಳ ಆದ್ಯಂತ ಅರ್ಥಗಳನ್ನು ಹೇಳುತ್ತಾ ಕರ್ಮವನ್ನು ನಿಷೇಧಿಸುತ್ತಾ ಗುರುಗಳು ಮುದದಿಂದ ಅದ್ವೈತವನ್ನೇ ಸ್ಥಾಪಿಸಿದರು. ಹೇ ಗುರುದೇವನೇ, ನನಗೆ ಬಂದು ಬಡಕೊಂಡು ಕಾಡುತ್ತಿದ್ದ ಸಂಶಯವೆಂಬ ಪಿಶಾಚಿಯನ್ನು ತಾವು ತಮ್ಮ ಬೋಧನೆ ಎಂಬ ಮಂತ್ರವನ್ನು ಮಂತ್ರಿಸಿ ಅದನ್ನು ಬಿಡಿಸಿ ಓಡಿಸಿಬಿಟ್ಟಿರಿ. ಈಗ ನಾನು ಪರಬ್ರಹ್ಮನೇ ಇರುವೆನೆಂಬ ಅಪರೋಕ್ಷ ಜ್ಞಾನವಾಯಿತು ಎಂದು ಕಬೀರದಾಸರು ಸಿದ್ಧಾರೂಢ ಸದ್ಗುರುಗಳ ಅಡಿದಾವರೆಗಳಿಗೆ ಶಿರಬಾಗಿಸಿ ನಮಿಸಿದರು. ಸಿದ್ಧಾರೂಢರು ಅವರಿಗೆ ಹರ್ಷದಿಂದ ಆಶೀರ್ವದಿಸಿದರು. ಮಂಗಲ. ಗುರುವೇ ಬ್ರಹ್ಮನು, ಗುರುವೇ ವಿಷ್ಣುವು, ಗುರುವೇ ರುದ್ರನು, ಗುರುವೇ ಈಶನು, ಗುರುವೇ ಸದಾಶಿವಮೂರ್ತಿ ಪರತರ ಪಾವನಾತ್ಮಕನು, ಗುರುವೇ ಸಚ್ಚಿತ್ ಸುಖಮಯಾತ್ಮನು, ಗುರುವೇ ಸಾಕ್ಷಾತ್ ಬ್ರಹ್ಮರೂಪನು, ಗುರುವೇ ತಾರಕನಿರಲು ಸಾಕ್ಷಾತ್ ಗುರುಪದದೊಳಿಹೆನು. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾ ಚರಿತ್ರ ಕಲ್ಪದ್ರುಮದೊಳು ನಿಜ ಶಿಷ್ಯನಿಗೆ ಷಡ್ಲಿಂಗ ಬೋಧೆ ಎಂಬ 31ನೆಯ ಅಧ್ಯಾಯ ಸಮಾಪ್ತಿ.